Hi everyone, welcome to Ammu vlog. ನಾನಿವತ್ತು ನಿಮಗೆ ಮನೆಯಲ್ಲಿ ಸಿಂಪಲಾಗಿ ಸೆವೆನ್ ಕಪ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನೀವು ಒಂದು ಕಪ್ಪಲ್ಲಿ ಕಾಯಿ ತುರಿ ತೊಗೋಬೇಕು. ಅದೇ ಕಪ್ಪಲ್ಲಿ ಒಂದು ಕಪ್ ಹಾಲು ಮತ್ತು ಒಂದು ಕಪ್ ಕಡಲೆ ಹಿಟ್ಟು ಮತ್ತು ಮೂರು ಕಪ್ ಸಕ್ಕರೆನ ತಗೋಬೇಕು. ಮತ್ತು ಅದೇ ಕಪ್ಪಲ್ಲಿ ಅಡುಗೆ ಎಣ್ಣೆ ಅರ್ಧ ಕಪ್ಪು ಮತ್ತು ಅರ್ಧ ಕಪ್ ತುಪ್ಪನ ತಗೋಬೇಕು. ಎರಡರಿಂದ ಒಂದು ಬೌಲ್ನ ತಗೋಬೇಕು. ಇದು ನಿಮಗೆ ಗಂಟು ಬರಬಾರ್ದು, ಸೊ ನೀವು ಸುಮ್ಮನೆ ಕೈ ಆಡ್ತಾನೇ ಇರಬೇಕು, ತಳ ಕಚ್ಕೋಬಾರ್ದು. ತಳ ಬಿಡೋ ತನಕನೂ ನೀವು ಕೈ ಆಡ್ತಾನೇ ಇರಬೇಕು. ಸಿಮ್ಮಲ್ಲಿ ಇಟ್ಕೋಬೇಕು ನೀವು ಸ್ಟವ್ನ. ಮತ್ತು ನೀವು ಒಂದು ತಟ್ಟೆಗೆ ತುಪ್ಪನ ಸವರಿಟ್ಕೋಬೇಕು. ಸೊ ಅದನ್ನು ನೀಟಾಗಿ ತಟ್ಕೋಬೇಕು. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you all.